ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನಿವತ್ತು ಐಶ್ವರ್ಯ ಗಾರ್ಡನ್ ಸಿಟಿದು ಒಂದು ವಿಡಿಯೋ ಹಾಕ್ತಾ ಇದ್ದೀನಿ. ಏನು ಅಂತಂದರೆ, ಇದು ಆ್ಯಕ್ಚುಲಿ ಒಂದು ಲೇಔಟು. ಲೇಔಟ್ ಅಂದರೆ ಸೈಟ್ ಎಲ್ಲ ಸೆಲ್ ಮಾಡ್ತಾರಲ್ಲ, ಅದೇ ಥರನೇ. ಇಲ್ಲಿಗೆ ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ನೆನ್ನೆ ಹೋಗಬೇಕಾಯಿತು. ನಾನು ಹೋಗಿದ್ದು ಬೇರೆ ವಿಷಯಕ್ಕೆ. ಅದು ಕನ್ವೆನ್ಷನ್ ಸೆಂಟರು ನಾನು ನೋಡೋಕ್ಕೆ ಹೋಗಿದ್ದೆ. ಹೊಸದಾಗಿ ಒಬ್ಬರು ಕನ್ವೆನ್ಷನ್ ಸೆಂಟರ್ನ ಕಟ್ಟಿದ್ದಾರೆ. ನಿಮ್ಗೆ ಗೊತ್ತಿರೋ ಹಾಗೆ ನಾನು ಇವೆಂಟ್ಸ್ ಮಾಡೋದು. ಸೊ ಕನ್ವೆನ್ಷನ್ ಸೆಂಟರ್ ನಮಗೆ ರಿಲೇಟೆಡು, ಅಲ್ಲಿ ಇವೆಂಟ್ಸ್ ಮಾಡ್ಬೋದಲ್ವ, ಹಾಗಾಗಿ ಕನ್ವೆನ್ಷನ್ ಸೆಂಟರ್ ನೋಡೋಕ್ಕೆ ಹೋದಾಗ ಅಲ್ಲಿ ಓನರ್ ಬಂದು ಅವರು ಆ್ಯಕ್ಚುಲಿ ರಿಯಲ್ ಎಸ್ಟೇಟ್ ಮಾಡೋರು. ಅವರು ಹೇಳಿದ್ರು ಅವ್ರದ್ದೇ ಒಂದು ಲೇಔಟು ಲೇಔಟ್ ಮಾಡಿದ್ದಾರೆ ತುಮಕೂರಿನಲ್ಲಿ ಅಂದ್ಬಿಟ್ಟು. ಜೊತೆಗೆ ಅವ್ರದ್ದು ಜಮೀನು ಕೂಡ ಇದೆ, ಹಾಗೆ ಒಂದು ವೆಡ್ಡಿಂಗ್ ವೆನ್ಯೂ ಕೂಡ ತುಮಕೂರಿನಲ್ಲಿ ಮಾಡಿದ್ರೆ, ಅಂದರೆ ನಾನು ಆ್ಯಕ್ಚುಲಿ ಒಂದು ತ್ರೀ ಫೋರ್ ಇಯರ್ಸ್ ಮುಂಚೆ ಅವ್ರನ್ನ ಮೀಟ್ ಮಾಡಿದಾಗ ನಾವು ಹೇಳಿದ್ವಿ, ಈ ಥರ ವೆಡ್ಡಿಂಗ್ ವೆನ್ಯೂ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ. ಹಾಗಾಗಿ ಅದನ್ನು ನೆನಪು ಮಾಡಿಕೊಂಡು ಅವ್ರು ಹೇಳಿದ್ರು, ತುಮಕೂರಲ್ಲಿ ಜಮೀನು ಇದೆಯಲ್ಲ ಅಲ್ಲಿ ಮಾಡ್ಬೋದಾ, ನೀವು ಒಂದು ಸತಿ ನೋಡಿಬಿಟ್ಟು ನಮ್ಗೆ ಹೇಳಿ ಅಂತ ಹೇಳಿಬಿಟ್ಟು. ಹಾಗೆ ಹಾಗೆ ನಾನು ಕನ್ವೆನ್ಷನ್ ಸೆಂಟರ್ ನೋಡೋಕ್ಕೆ ಅಂತ ಹೋಗಿದ್ದು, ಜೊತೆಗೆ ಜಮೀನು ಆಯಿತು, ಓಕೆ ನೋಡಿದರೆ ಆಗ ಒಂದೇ ಕೆಲ್ ಒಂದೇ ಟೈಮಲ್ಲಿ ಕೆಲಸ ಆಗಿಬಿಡುತ್ತೆ ಅಂತ ನಾವು ಹೋಗಿದ್ವಿ. ಅಲ್ಲಿ ಹೋದಾಗ ಜಮೀನು ಕೂಡ ನೋಡಿದ್ವಿ, ಜೊತೆಗೆ ಅವ್ರದ್ದು ಲೇಔಟ್ ಕೂಡ ನಾನು ನೋಡಿದೆ. ನಂಗೆ ತುಂಬ ಇಷ್ಟ ಆಯಿತು, ಯಾಕಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ. ಆಮೇಲೆ ತುಂಬ ಬಸ್ ಫೆಸಿಲಿಟಿ ಎಲ್ಲ ಇದೆ, ಮೈನ್ ರೋಡ್ಗೆ ಇದೆ, ತುಮಕೂರು ಸಿಟಿಯಿಂದ ಫೈವ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ, ಮೈನ್ ರೋಡಿಗೆ ಬರುತ್ತೆ ಅದು. ಅಲ್ಲಿಂದ ಫೋರ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರೋ ಇವಾಗ ಸೈಟ್ ಸೈಟ್ ವ್ಯಾಲ್ಯೂ ಬಂದು four thousand rupees square feet ಓಡ್ತಾ ಇದೆ. ಇವರು ನಮಗೆ fifteen hundred rupees square feet ಕೊಡ್ತಾ ಇದ್ದಾರೆ. ಸೊ ಇನ್ನೊಂದು ಟು ಟು ತ್ರೀ ಇಯರ್ಸ್ ಆದರೆ ಈ ಏರಿಯಾನಲ್ಲೂ ಯಾರೂ ಫಿಫ್ಟೀನ್ ಹಂಡ್ರೆಡಿಗೆ ಕೊಡೋದಿಲ್ಲ ಅಂತ ಅನಿಸುತ್ತೆ. ಅಲ್ಲಿನೂ ಫೋರ್ ತೌಸಂಡ್ ಆಗಿಬಿಡುತ್ತೆ. ಅದನ್ನು ನಾನು ಎಲ್ಲ ಯೋಚನೆ ಮಾಡಿದೆ, ಓಕೆ ಫೈನ್, ಇದು ಗುಡ್ ಇನ್ವೆಸ್ಟ್ಮೆಂಟು ಮತ್ತು ಅಂತ ಅಂದ್ಕೊಂಡೆ. ನೋಡಿ, ಲೇಔಟ್ ಪ್ಲ್ಯಾನ್ ಕೂಡ ಅವರು ತೋರಿಸ್ತಾ ಇದ್ದಾರೆ, ಯಾವ್ದ್ಯಾವುದು ಬುಕ್ ಆಗಿದೆ ಅಂತ.
ಇದೆಲ್ಲ ಬ್ಲೂ ಮಾರ್ಕ್ ಆಗಿರೋದು ರಿಜಿಸ್ಟರ್ ಆಗೋಗಿರೋದು ಮೇಡಮ್, ಆರೆಂಜ್ ಇದು.
ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ booking ಆಗೋಗಿದೆ. ಫಿಫ್ಟಿ ಪರ್ಸೆಂಟ್ ಇಲ್ಲ, ಸಿಕ್ಸ್ಟಿ ಪರ್ಸೆಂಟು ಬುಕ್ಕಿಂಗ್
ಈ ವೈಟ್ ಇರೋದೆಲ್ಲ ಖಾಲಿ ಇದೆ.
ವೈಟ್ ಇರೋದು ಮಾತ್ರ ಖಾಲಿ
ಆಗೋಗಿದೆ.
ಆ, ಈ ಥರ ಬ್ಲಾಕ್
ಇದೆ.
ಇನ್ನು ಸ್ವಲ್ಪನೇ
ಮಾಡಿರೋದೆಲ್ಲ
ಓಕೆ
ಸೈಟ್ಗಳು ಉಳಿದಿದೆ.
agreement yet to get registered.
So ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಪರ್ಚೇಸ್ ಮಾಡ್ಬೋದು.
okay. ಓ, ಇದು ಲಾಸ್ಟಲ್ಲಿರೋದು ಇದೆ, ಖಾಲಿ ಇದೆ ಅಲ್ವಾ?
ಖಾಲಿ ಇದೆ.
ಕಡಿಮೆ
ನಾವು ನೋಡಿದ್ದು ಇವಾಗ.
ಇದರಲ್ಲಿ ಒಂದು ಮಾತ್ರ ಅಗ್ರಿಮೆಂಟ್.
ಬೆಲೆ ಅಂತ ಅನಿಸುತ್ತೆ, ಇನ್ವೆಸ್ಟ್ಮೆಂಟ್ಗಾದರೂ ಮಾಡ್ಬೋದು ಅಂತ
ಹಾಂ, ಓಕೆ.
ಇದು ಖಾಲಿ ಇದೆ.
ನನಗನ್ನಿಸ್ತು. ಸೊ ನಾನು ಕೂಡ ಒಂದು ಬ್ಲಾಕ್
ನಾವು ಇಲ್ಲಿವರೆಗೂ ಹೋಗಿದ್ದು.
ಟೋಟಲ್ ಎಷ್ಟು ಸೈಟ್ ಇದೆ?
ಮಾಡಿದ್ದೀನಿ ಸೈಟು.
ಹನ್ನೆರಡು ಸೈಟ್ ಇದೆಯಾ?
ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಮಾಡ್ಕೊಳ್ಳಿ.
ನೂರ ಹನ್ನೆರಡು ಸೈಟ್ ಇದೆ.
ಖಾಲಿ ಇರೋದು?
ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನನ್ನ ನಂಬರ್ನ ಕಳಿಸ್ತೀನಿ.
ಖಾಲಿ ಇರೋದು ಇನ್ನೂ ಐವತ್ತು ಐವತ್ತು ಐವತ್ತೈದು ಇದೆ.
ಐವತ್ತೈದು ಸೆಂಟ್ ಇದೆ.
Thank you.
Okay.
ಇದು ನೋಡಿ, ನೂರ ಇಪ್ಪತ್ತಡಿ ರೋಡು. ಈಗ ನಾವು ಎಂಟ್ರ್ ಆದಲ್ಲ.
ಇದು ಸೆಂಟ್ರಲ್ಲಿರೋ ರೋಡ್ ಎಷ್ಟು?
ಇದು ಮೂವತ್ತಡಿ, ಇದು ನೈನ್ ಮೀಟರ್ಸ್.
ಮೂವತ್ತಡಿನಾ? ಮೂವತ್ತಡಿ ರೋಡು. ಹಾಂ, ಎಲ್ಲ ಕಡೆ ಮೂವತ್ತಡಿ ರೋಡ್ ಇದೆಯಾ?
ಎಲ್ಲ ನೈನ್, ಎಲ್ಲ ಮೂವತ್ತೈದು, nine meter, nine meter, nine meter, nine meter, nine meter, ಇಲ್ಲಿ ನೋಡಿ, nine meter, nine meter, all are nine meter.
Okay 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 nice.
Thirty feet ರೋಡೇ confirm.
ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ಸಾವಿರದ ಐನೂರು ರೂಪಾಯಿಗೆ ಮಾರಿದ್ದೀವಿ ಮೇಡಮ್ ಇದು.
ಓಕೆ, ಯಾವ ಖಾತಾ?
ಈ ಖಾತ.
ಈ ಖಾತಾ. ಓಕೆ.
ಏ ಖಾತಾ ಇದೆ, ಏ ಖಾತಾ ಈ ಖಾತಾ ಎರಡು ಏನೇ ಈಗ ಲೇಟೆಸ್ಟ್ ಹೇಳಿರಲ್ವ.
ಏನಲ್ಲಿ? ಹಾಂ, ಓಕೆ.